ಎಲ್ರಿಗೂ ನಮಸ್ಕಾರ. ಮೊದಲು ಮೊದಲು ನನಗೆ ಬಿಟ್ಟಿದ್ದಾರೆ ಮಾತಾಡೋದಕ್ಕೆ, ತುಂಬಾ ಖುಷಿ ಆಗ್ತಿದೆ. ಎಲ್ಲ ಗಣ್ಯರಿಗೂ, ಠಾಣೆ ಆ, ಚಿತ್ರತಂಡ ಠಾಣೆ ಚಿತ್ರತಂಡದವರಿಗೂ ಹಾಗೆ ಮಾಧ್ಯಮ ಮಿತ್ರ ವರ್ಗದವರಿಗೂ ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರವನ್ನು ತಿಳಿಸ್ತೇನೆ. ಮೊದಲು ಠಾಣೆ ಚಿತ್ರದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ, ನಂತರ ಆಡಿಯೋ. ಠಾಣೆ ಚಲನಚಿತ್ರ ಒಟ್ಟಾರೆ crime, thriller, action and family drama, sentiments ಎಲ್ಲವನ್ನೂ ಒಳಗೊಂಡಂತ ಒಂದು ಚಲನಚಿತ್ರ ಅಂತ ಹೇಳ್ಬೋದು. ಅದರಲ್ಲಿ ಎಲ್ಲ ಪಾತ್ರ ವರ್ಗದವರು ಸುಮಾರು ಇನ್ನೂರು ಜನ ಆರ್ಟಿಸ್ಟ್ಗಳು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ನನಗೂ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋದಕ್ಕೂ ಕೂಡ ತುಂಬಾ ಒಂದೊಂದು ಕ್ಯಾರೆಕ್ಟರ್ಗೂ ಟ್ರೀಟ್ ಮಾಡ್ಬೇಕಾದ್ರೆ ತುಂಬಾ ಒಂದು ವಿಭಿನ್ನವಾದ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ ಪ್ರವೀಣ್ ಅವರು ಮುಖ್ಯ ನಾಯಕರಾಗಿದ್ದಾರೆ, ಮತ್ತೆ ಭಗತ್ ರಾಜ್ ಅವರು ಡೈರೆಕ್ಟರು. ಸೊ ಈ ಒಂದು ಚಲನಚಿತ್ರದಲ್ಲಿ ಎರಡು ಹಾಡುಗಳು ಹೇಗೆ ಇನ್ವಾಲ್ವ್ ಆಗುತ್ತೆ ಅಂದ್ರೆ, ಫಸ್ಟ್ ಸಾಂಗ್ ಬಂದು ಆ ನಾಯಕನ ಒಂದು ಕ್ಯಾರೆಕ್ಟರ್ ಅಂದ್ರೆ ಆ ಆ ಸ್ಲಮ್ ಸುತ್ತಮುತ್ತ ಒಂದು ವಾತಾವರಣದಲ್ಲಿ ಆ ಇರುವಂತ ಒಬ್ಬ ಮಧ್ಯಮ ವರ್ಗದ, I mean ಮಧ್ಯ ವಯಸ್ಕ ಅಂತ ಹೇಳ್ಬೋದು. ಸೊ ಅವರ ಒಂದು ಜರ್ನಿ ಹೇಗಿರುತ್ತೆ, ಆ ಸುತ್ತಮುತ್ತ ಏರಿಯಾದಲ್ಲಿ ಅವ್ರು ಹೇಗೆ ಎಲ್ರಿಗೂ ಬೇಕಾದವರಾಗಿರ್ತಾರೆ ಅನ್ನೋದನ್ನ ಒಂದು ಬಿಂಬಿಸುವಂತ ಒಂದು ಮಾಂಟೇಜ್ ಸಾಂಗು. ಅದರಲ್ಲಿ ಸ್ವಲ್ಪ ಒಂದಷ್ಟು ಗಾದೆಗಳನ್ನ ಸೇರಿಸಿ ಒಂದು ಮೋಟಿವೇಶನಲ್ ಸಾಂಗ್ ಮಾಡಬೇಕು ಅಂದಾಗ ಕಂಪೋಸಿಂಗ್ ಆದ್ಮೇಲೆ ನಮ್ಮ ರೆಮೋ ಅವರು ಅದ್ಭುತವಾದ ಒಂದು ಸಾಹಿತ್ಯ ಕೊಟ್ರು. ಆ ಡೈರೆಕ್ಟರ್ ಸರ್ ಕೂಡ ಒಂದಷ್ಟು ಗಾದೆಗಳು ಇಂಥದನ್ನೆಲ್ಲ ಅಳವಡಿಸಿ ಅಂತೆಲ್ಲ ಹೇಳಿದ್ರು. ಅದೇ ರೀತಿ ರೆಮೋ ಅವರು ತುಂಬಾ ಚೆನ್ನಾಗಿ ಆ ಬರ್ಕೊಟ್ರು. Then ಅದನ್ನ ಫಸ್ಟ್ ನಮ್ಗೆ ಪ್ಲಾನ್ ಇರ್ಲಿಲ್ಲ, ಅಂದ್ರೆ ಮಕ್ಕಳ ಹತ್ರ ಹಾಡಿಸ್ಬೇಕು ಅಂತ. ಆ ಬಟ್ ನಾಲ್ಕು ಜನ ಸಿಂಗರ್ಸ್ ಹತ್ರ ಹಾಡಿಸ್ಬೇಕು ಅನ್ನೋದೊಂದು ಪ್ಲಾನ್ ಇತ್ತು. ಅದಾದ ನಂತರ ಸಾಂಗ್ music ಎಲ್ಲ ಆಗಿ ಹೊರ ಬಂದಾಗ ಇದು ಯಾಕೆ ಮೋಟಿವೇಶನಲ್ ಸಾಂಗ್ ಆಗಿರೋದ್ರಿಂದ ಮಕ್ಕಳು ಹಾಡಿದ್ರೆ ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ ಅನ್ನೋ ಒಂದು ಕಲ್ಪನೆ ಬಂತು. ಆಗ ನಾನು ಇವ್ರಿಗೆ ಹೇಳಿದಾಗ, ಟೀಮ್ಗೆ ಹೇಳಿದಾಗ, ಇಲ್ಲ ಖಂಡಿತ ಮಾಡೋಣ ಅಂತಂದ್ರು. ಸೊ ಆಗ ಆ, ಈ ಸಾಂಗ್ ನಲ್ಲಿ ಜ್ಞಾನ ಮತ್ತೆ ದಿವ್ಯಾ ಅಲೂರವರ ಮಗಳು ಕೂಡ ಹಾಡಿದಾಳೆ, ಆ ಜನ್ಯ ಮತ್ತೆ ಮೌಲ್ಯ, ಹಾಗೆ ನಾಗಚಂದ್ರಿಕಾ ಅವರ ಮಗ ಆ ಅಚಿಂತ್ಯ ಅಂತ, ಆ, ನಂತರ ಕುಶಲ ಅಂತ ಸಿಂಗರ್, ಅವ್ರ ಮಗಳು ಕೂಡ ಹಾಡಿದಾಳೆ, ಅನುಷ್ಕಾ. ಸೊ ಇನ್ನ ಎರಡನೇ ಸಾಂಗ್ ಬಂದು ಆ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ಅದು ಒಂದು ಲವ್ ಮಾಂಟೇಜ್ ಸಾಂಗು, ಅದನ್ನ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ನಂತರ ಲಕ್ಷ್ಮೀ ರಮೇಶ್ ಅವರು ಸಾಹಿತ್ಯ ಬರೆದಿದ್ದಾರೆ. ಸೊ ಒಟ್ಟಾರೆ ಚಲನಚಿತ್ರ ಸಾಂಗ್ಗಳ ಜೊತೆಗೆ ಸಾಂಗ್ಗಿನ್ನ ನನಗೆ ಹೆಚ್ಚಿಗೆ ಕೆಲಸ ಇದ್ದು ಬ್ಯಾಕ್ಗ್ರೌಂಡ್ ಸ್ಕೋರ್ನಲ್ಲಿ. Because ಈ ಸಾಂಗ್ ನಾನು ಮೂವಿ ಅವ್ರು ಫಸ್ಟ್ ಸ್ಟೋರಿ ಹೇಳಾದ್ಮೇಲೆ ನನಗೆ ಕಂಪ್ಲೀಟ್ ಆಗಿ ಎಡಿಟಿಂಗ್ ಆಗಿ ನನ್ನ ಮೂವಿ ಬಂದಾಗ ಆಲ್ಮೋಸ್ಟ್ ಒನ್ ಇಯರ್ ಗ್ಯಾಪ್ ಆಗೋಗಿತ್ತು. ಫಸ್ಟ್ ಪ್ಲಾನ್ ಇದ್ದಿದ್ದು ಸಾಂಗ್ಸೇ ಬೇರೆ. ಆಮೇಲೆ ನನಗೆ ಮೂವಿ ಬಂದಾಗ ಸರಿ ಎರಡ್ ಸಲಿ ಮೂರ್ ಸಲಿ ನೋಡ್ದೆ, ಸರಿ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ದೆ, ಮಾಡ್ಬೋದು ಅಂತ ಅನ್ಕೊಂಡೆ. Then again ಒಂದ್ ರೀಲ್ ಆಗಿದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡಿದೆ, ಎರಡನೇ ರೀಲು ಮೂರನೇ ರೀಲು ಹೋದ್ಮೇಲೆ ಮತ್ತೆ ಅಗೈನ್. ಸೊ ಒಟ್ಟು ಮೂರನೇ ಸಲಿ ನಾನು ಅಗೈನ್ ಫಸ್ಟ್ ಇಂದ ಸ್ಟಾರ್ಟ್ ಮಾಡಿದೆ. Because ಒಂದೊಂದು ಕ್ಯಾರೆಕ್ಟರ್ಗೂ ಒಂದೊಂದು ಲಿಂಕ್ ಕೊಡಬೇಕು, ಈ ಕ್ಯಾರೆಕ್ಟರ್ಗೆ ಇದೇ music ಬರಬೇಕು, ಅಲ್ಲೂ ಇಲ್ಲೂ ಸಿಂಕ್ ಆಗ್ಬೇಕು ಅನ್ನೋದೊಂದಿತ್ತು. ಸೊ ಒಂದು ವಿಭಿನ್ನವಾದ ಇದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ ಒಟ್ಟಾರೆ ಕೆಲಸ ಮಾಡಿದ್ವಿ, ಇನ್ನೇನಿದ್ರು ನೀವು ಹೇಳಬೇಕು. ನಂತರ ಇದು ಮತ್ತೊಂದು ಖುಷಿ ಏನಂತಂದ್ರೆ, ಲೇಖ ಆಡಿಯೋನ ಮುಂಚೆ ನನ್ನ ಫಸ್ಟ್ ಮೂವಿ ಆ ಅಪ್ಪು ಸರ್ ಬಿಡುಗಡೆ ಮಾಡ್ಕೊಟ್ಟಿದ್ರು. ಸೊ ಅದು ಇವತ್ತು ಈ ಚಿತ್ರದ ಮೂಲಕ ರೀಲಾಂಚ್ ಮಾಡ್ತಾ ಇದೀವಿ. ಹೀಗೆ ಮುಂದೆ ಒಂದಷ್ಟು ಇನ್ನೊಂದಷ್ಟು ಚಲನಚಿತ್ರಗಳು ಮತ್ತೆ ಆಡಿಯೋಗಳು ಬರುವಂತ ಸಾಧ್ಯತೆ ಇದೆ. ನಂತರ ಇದರಲ್ಲಿ ಇನ್ವಾಲ್ವ್ ಆದಂತ ಆಡಿಯೋ ಹಾ ರೆಮೋ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮತ್ತೆ ಇದನ್ನ ಹಾಡಿದಂತ ಆ ಜ್ಞಾನ ಮತ್ತೆ ಜನ್ಯ ಮೌಲ್ಯ ಬಂದಿಲ್ಲ ಅನ್ಕೋತೀನಿ. ಹಾ ಹಾ ಸರ್, ಅದೇ ಹೇಳಿದ್ನಲ್ಲ, ಆ ಸಾಹಿತ್ಯ ಇನ್ಸ್ಪಿರೇಷನ್ ಮಾಡಿದ್ದು ನನ್ಗೆ. ಆ ಸಾಹಿತ್ಯ ಒಂದು ಮೋಟಿವೇಶನಲ್ ಸಾಂಗ್ ಆಗಿದ್ರಿಂದ ಸೊ ಇದನ್ನ ಮಕ್ಕಳು ಹಾಡಿದ್ರೆ ಚೆನ್ನಾಗಿರುತ್ತೆ, ಮಕ್ಕಳು ಹಾಡಿದ್ರೆ ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ ಆ, ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ಸಾಂಗ್ ಮಾಡಿದ್ದು. ಫಸ್ಟ್ ಪ್ಲಾನ್ ಇರ್ಲಿಲ್ಲ ಆಕ್ಚುಲಿ ಸರ್, ಅದಕ್ಕೆ ಅವಕಾಶ ಇರ್ಲಿಲ್ಲ. Because I mean story ಆ ರೀತಿ ಹೋಗುತ್ತೆ, ಸೊ ಎಲ್ಲೂ ಸ್ಟೋರಿಗೂ ಧಕ್ಕೆ ಆಗ್ಬಾರ್ದು. ಇದು ಕೂಡ ಒಂದ್ ಪಲ್ಲವಿ ಒಂದ್ ಚರಣ ಒಂದ್ ಪಲ್ಲವಿ ಚರಣ ಶಾರ್ಟ್ ಆಗಿ ಇಟ್ಟಿದ್ವಿ. ಬಟ್ ಖಂಡಿತ ಮೂವಿ ನಿಮ್ಮನ್ನ ಎಲ್ಲೂ ಬೋರ್ ಮಾಡೋದಿಲ್ಲ, ಆ ರೀತಿ ತಗೊಂಡು ಹೋಗುತ್ತೆ. Thank you.